ನಮಸ್ಕಾರ, ನಾನು Doctor Venkataramana Hegde, Veda Wellness Centre, Nisarga Mane, Sirsi. ನಾವೆಲ್ಲ ಫ್ರೈಡ್ ಫುಡ್ ತಿಂತಾ ಇರ್ತೇವೆ. ಫ್ರೈಡ್ ಫುಡ್ಡನ್ನು ತಿಂದಾಗ ಒಮೆಗಾ 6 ಅನ್ನುವಂಥ ಒಂದು ಅಂಶ ಜಾಸ್ತಿ ಆಗುತ್ತೆ. ಎಲ್ಲ ರಿಫೈನ್ಡ್ ಆಯಿಲ್ಸಲ್ಲಿ ಒಮೆಗಾ 6 ಇದೆ, ಅದು ಇನ್ಫ್ಲಮೇಟ್ರಿ. ಆ್ಯಂಟಿ ಇನ್ಫ್ಲಮೇಟ್ರಿ ನಮಗೆ ಬೇಕು. ಇನ್ಫ್ಲಮೇಷನ್ನ ಕಡಿಮೆ ಮಾಡಿ ಹೃದಯ ರೋಗವನ್ನು ಕಡಿಮೆ ಮಾಡುವಂತಹ ಒಮೆಗಾ 3 ಬೇಕು. ಒಮೆಗಾ 3 ಹಾಗೂ ಒಮೆಗಾ 6 1:1 ರೇಷಿಯೋ ಇರಬೇಕು. ಆದರೆ ಒಮೆಗಾ 6 ಇವತ್ತು 30 ಆಗಿದೆ, ಒಮೆಗಾ 3 0 ಆಗಿದೆ. ಸೊ ಹೀಗಾಗಿ ಈ ರೇಷಿಯೋ ಇಂಬ್ಯಾಲೆನ್ಸಿಂದಾಗಿ ನಮಗೆ ಸಮಸ್ಯೆ ಆಗ್ತಾಯಿದೆ, ಇನ್ಫ್ಲಮೇಷನ್ ಉಂಟಾಗ್ತಾಯಿದೆ, ಹೃದಯದ ಅಟ್ಯಾಕ್, ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ. ಸೊ ಆ ಒಂದು ಹಾರ್ಟ್ ಅಟ್ಯಾಕನ್ನು ಪ್ರಿವೆಂಟ್ ಮಾಡಲಿಕ್ಕೆ ಅಮೃತ್ ಒಮೆಗಾ ರೆಡಿಯಾಗಿದೆ. ಅಮೃತ್ ಒಮೆಗಾ 90 ಮಾತ್ರೆಗಳಿರುತ್ತೆ. ದಿನ ಒಂದರಂತೆ ತೆಗೆದುಕೊಳ್ಳೋದು, 3 ತಿಂಗಳ ಬರುತ್ತೆ. ಕೇವಲ 1000 ರೂಪಾಯಿ ಅಷ್ಟೇ. ನಿಮಗೆ ಕೊರಿಯರ್ ಚಾರ್ಜಸ್ ಫ್ರೀ ಇದೆ, ನಿಮ್ಮ ಮನೆಗೆ ಕಳಿಸ್ಕೊಡ್ತೇವೆ. ಈ ಅಮೃತ್ ಒಮೆಗಾವನ್ನು ನೀವು 3 ತಿಂಗಳ ಕಾಲ ಪ್ರತಿನಿತ್ಯ ಒಂದರಂತೆ ತೆಗೆದುಕೊಳ್ತಾ ಬಂದಲ್ಲಿ ತುಂಬ ಅನುಕೂಲ ಆಗುತ್ತೆ. 6 ತಿಂಗಳ, 9 ತಿಂಗಳನ್ನು ಕೂಡ ನೀವು ತೆಗೆದುಕೊಳ್ಬೋದು. ಖಂಡಿತವಾಗಿ ಇದು ಹೆಲ್ಪ್ ಆಗುತ್ತೆ. ಲೈಫ್ ಲಾಂಗ್ ತೆಗೆದುಕೊಳ್ಳುವಂತಹ ಒಂದು ಆಹಾರ ಔಷಧಿ ಅಂದರೆ ಅದು ಒಮೆಗಾ 3. ಸೊ ನಮ್ಮ ಈ ಒಂದು ಆಧುನಿಕ ಆಹಾರ ಪದ್ಧತಿಯಲ್ಲಿ ಅದರ ಸೈಡ್ ಎಫೆಕ್ಟನ್ನು ಸರಿ ಮಾಡಲಿಕ್ಕೆ ಒಮೆಗಾ 3 ಸಪ್ಲಿಮೆಂಟ್ ಬಹಳ ಅವಶ್ಯಕತೆ ಇದೆ. ಹಾಗಾಗಿ ನೀವು ಇದನ್ನು ತೆಗೆದುಕೊಳ್ಬೋದು. ಕೆಳಗೆ ಬರ್ತಾ ಇರುವಂಥ ನಂಬರಿಗೆ ಕರೆ ಮಾಡಿ ತೆಗೆದುಕೊಳ್ಳಿ, ಆರೋಗ್ಯವನ್ನು ಪಡೆಯಿರಿ.